ಯಾವತ್ತಿಗೂ ಒಂದು ಪಕ್ಷದಲ್ಲಿ ಇದ್ದ ಮೇಲೆ ನಾನು ಅದಕ್ಕೆ ಕೊಡೋದು ಬಿಡೋದು ಸೆಕೆಂಡ್ರಿ ನನಗೆ. ನಾನಂತೂ ಅದ್ರ ಜೊತೆಯಲ್ಲಿ ಕೊಡೋದು ಕೊಡ್ಬೋದು, ಬಿಟ್ಟರು ಕೊಡ್ಬೋದು. ನಾನು ಈ ಸಹಕಾರ ಕ್ಷೇತ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇದ್ದೀನಿ, ಹೇಳ್ತಾ ಇದ್ದೀನಿ. ಕ್ರಿಬ್ಕೋ, ಇಫ್ಕೋ, ಇಫ್ಕೋ ಟೋಕಿಯೋ, ಎನ್ ಸಿ ಡಿ ಇಂಥ ಅದರಲ್ಲಿ ಇರೋವಾಗ ನಾನು ಈ ಮಟ್ಟಕ್ಕೆ ಯಾಕೆ ಯೋಚನೆ ಮಾಡ್ತೀನಿ? ಹೌದಿಲ್ಲ? ನೀವೇ ಹೇಳಿ.
ಈ ಕೋಲಾರ ಎಮ್ ಎಲ್ ಎ ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ ಸರ್?
ಏನ್ ಪಾಪ ಅವನೇನು ನನ್ನ ಹತ್ರ ಏನೂ ಮಾತಾಡಿಲ್ಲ. ಎಲೆಕ್ಷನ್ ಬಂದಾಗ ಇಲ್ಲಿ ಎರಡು ಸಾರಿ ಬಂದ. ನಾನು ಯಾವತ್ತು ಕೊಡ್ಬೇಕು, ಮಾ ಇದು ಹೇಳ್ಬೇಕು, ನಾನು ಎಲ್ಲೆಲ್ಲಿ ಇದು ಮಾಡಬೇಕು ಕೆಲಸ ಮಾಡಕ್ಕೆ ಮಾಡಿದ್ದೀನಿ. ಅವ್ನು ದುಡ್ಡು ಒಂದಷ್ಟು ಭಾಳ ಇದ್ರಾಗೇನೆ ಕೊಟ್ಟ, ಗೆದ್ಕೊಂಬಂದ್ರು. ನಾನು ಅದ್ರ ಪರವಾಗಿ ಇದ್ದಿ ಇದ್ದೆ. ಈಗೇನಾಗ್ಯವನೋ ಗೊತ್ತಿಲ್ಲ. ಈಗೂ ಅದನ್ನ ಅದ್ರ ಪರವಾಗಿ ಸೇರ್ಕೊಂಡು ಏನು ಆಟ ಆಡ್ತಾನೋ ಅದು ಗೊತ್ತಿಲ್ಲ. ನಮ್ದೆಲ್ಲ ಅವರು ನಮ್ಮ ನನ್ನ ಕ್ಷೇತ್ರದವನ ಅಂತವನು ಈ ಈ ಈ ಈ ಪಾಪುಣ್ಯ ಮಗನ್ ಇಲ್ಲಿಗೆ ತಂದ ಯಾರು?
ರಮೇಶ್ ಕುಮಾರ್.
ಆ
ಯಾರು ಸರ್? ಯಾರು ಸರ್?
ರಮೇಶ್ ಕುಮಾರ್.
ಯಾರು ಅಂತ ನಾನು ನಿಮ್ಗೆ ಕೇಳ್ತಾ ಇರೋದು.
ಸ್ವಾಮಿಗಳು ಸರ್, ರಮೇಶ್ ಕುಮಾರ್ ಸರ್.
ಮಹಾಸ್ವಾಮಿಗಳು, ಬರೀ ಸ್ವಾಮಿಗಳನ್ನೋರು ಮಹಾಸ್ವಾಮಿಗಳು. ಮನುಷ್ಯನಿಗೆ ಒಂದು ಯೋಗ್ಯತೆ ಇರಬೇಕು. ಯಾರಿಗಾದ್ರೂ ಸಹಾಯ. ನಾನು ನಾನು ಇದ್ ಇದ್ ಮೊದಲೇ ಮಂತ್ರಿ ಆಗಿದ್ದವನು, ಇದು ಬೇರೆ ಆಗಿದ್ದವನು. ಆತನಿಗೆ ಬಂದಿದ್ದು ಬಾಧೆ ಅದು. ನಾನು ಮಂತ್ರಿ ಆಗಿದ್ದೆ ದೊಡ್ಡ ಆತನಿಗೆ ಇದಾಗ್ಬಿಡ್ತು. ಹೌದಿಲ್ಲ? ಇಲ್ಲಿ ಇಷ್ಟೆಲ್ಲ ಏನಾಗ್ಬೇಕು? ಇಲ್ಲಿ ಸಹಕಾರ ಕ್ಷೇತ್ರಕ್ಕೆ ನಾನು ಹೋಗಿದ್ದೀನಪ್ಪ. ಪ್ರತಿ ವರ್ಷ ಪ್ರತಿ ತಿಂಗಳು ಇಲ್ಲಿ ಓದೋ ಮಕ್ಕಳಿಗೆ ಇದು ಬರ್ತದೆ, ಒಂದು ವರ್ಷದ್ದು ಇದು.
ಸ್ಕಾಲರ್ಶಿಪ್.
ಕಾಯಿಲೆ ಮನುಷ್ಯರಿಗೆ ಒಂದು ಇದ್ರದ್ದು ಇದು ಬರ್ತದೆ. ಇವೆಲ್ಲ ನಾನು ಉಪಯೋಗಿಸ್ಕೋಬೋದಾಗಿತ್ತಲ್ಲ ಬೇರೆ ಬೇರೆ ಲೈನ್ಗಳಲ್ಲಿ ಹೋಗಿ.
ಹೌದು.
ನಾನು ಯಾಕೆ ಮಾಡಲ್ಲ ಹೇಳು? ದೇವರು ಕೊಟ್ಟಂತ ಅವಕಾಶವನ್ನ ಸಮಾಜ ಸಮಾಜಕ್ಕೆ ಕೊಡಬೇಕು ಅನ್ನುವಂಥದ್ದೇ ನನ್ನ ಚಿಂತನೆ. ಅದು ಮಾಡ್ಕೊಂಡ್ ಬಂದಿದ್ದೀವಿ. ನೀನ್ ನಡೆಯೋ ದಾರಿ ಶಾಶ್ವತ.
ಅಂದ್ರೆ ನಂಬಿಕೆ ದ್ರೋಹ ಮಾಡಬಾರ್ದು ಅಂತ ಅಷ್ಟೇ ಸೊ ನಂಬಿಕೆ ದ್ರೋಹ ಮಾಡಬಾರ್ದು ಅಂತ ನೀವು ಹೇಳ್ತಾರೆ.
ಆ ನಂಬಿಕೆ ದ್ರೋಹ ಮಾಡೋದಲ್ಲ, ಮನುಷ್ಯನಿಗೆ ನಂಬಿದವ್ರನ್ನ ಕೈ ಬಿಡಬಾರ್ದು, ಬಿಟ್ಟವ್ರನ್ನ ದೂರ ಇರ್ಬೇಕು. ಒಂದಾಳು ಬಿಡ್ಬೇಕು, ಬೇಡ ನೀನ್ ಬಿಡು, ನೀನ್ ಅವ್ರಿಷ್ಟ, ಅವ್ರೇನಾರ ಮಾಡ್ತಾರೆ, ಆ ಲೈನ್ ಆದ್ರೂ ಇರ್ಬೇಕು.